Hi hello friends, welcome to Vaishnavi Kitchen Vlogs. Friends, ಹಿಂದಿನ ವಿಡಿಯೋದಲ್ಲಿ ನಾವೆಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಹೋಗಿ ದರ್ಶನನ ಮಾಡಿಕೊಂಡು ಅಲ್ಲಿಯ ವಿಶೇಷತೆಯನ್ನು ನಾವು ತಿಳ್ಕೊಂಡು ಬಂದಿದ್ದೀವಿ. ಇವಾಗ ನಾವು ಬಂದಿದ್ದೀವಿ ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಹೌದು ಫ್ರೆಂಡ್ಸ್, ಕಟೀಲು ದುರ್ಗಾ ಪರಮೇಶ್ವರಿಯು ಕರ್ನಾಟಕದ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ದೇವಾಲಯ ಪಟ್ಟಣವಾಗಿದೆ. ಇದು ಮಂಗಳೂರಿನಿಂದ ಸುಮಾರು 26 ಕಿಲೋಮೀಟರ್ ದೂರದಲ್ಲಿದೆ ಮತ್ತು ಹಿಂದೂ ಧರ್ಮದ ಪವಿತ್ರ ದೇವಾಲಯಗಳಲ್ಲಿ ಇದು ಕೂಡ ಅಂತಲೂ ಹೇಳ್ಬೋದು. ಇಲ್ಲಿಯ ಪ್ರಮುಖ ಆಕರ್ಷಣೆ ಶ್ರೀ durga parameshwari ಅಂತಲೇ ಹೇಳ್ಬೋದು. ಪವಿತ್ರವಾದ ನಂದಿನಿ ನದಿಯ ಮಧ್ಯದಲ್ಲಿ ಐತಿಹಾಸಿಕ ದೃಶ್ಯಾವಳಿಗಳ ಮತ್ತು ಆಕರ್ಷಣೀಯ ಹಚ್ಚ ಹಸಿರಿನ ವನಸಿರಿಯ ಮಧ್ಯೆ ಇರುವ ಪವಿತ್ರ ದೇವಾಲಯವಾಗಿದೆ ಅಂತಲೂ ಹೇಳ್ಬೋದು. durga parameshwari ದೇವಿಯ ಆಶೀರ್ವಾದ ಪಡೆಯಲು ಪ್ರತಿನಿತ್ಯ ಸಾವಿರಾರು ಭಕ್ತಾದಿಗಳು ಕಟೀಲಿಗೆ ಬಂದು ಭೇಟಿ ನೀಡಿ ದೇವಿಯ ದರ್ಶನವನ್ನು ಮಾಡಿಕೊಂಡು ಹೋಗ್ತಾರೆ. ನಾವು ಇವಾಗ ನೋಡಿ ದೇವಿಯ ದರ್ಶನಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ದೇವರ ದರ್ಶನಕ್ಕೆ ದಾರಿ ಅಂತ ಹೇಳಿ ಬರೆದಿದ್ದಾರೆ. ಅದಕ್ಕೋಸ್ಕರ ನಾವು ಇಲ್ಲಿಂದ ಹೊರಟಿದ್ದೀವಿ. ಇದಕ್ಕೆ ನೋಡಿ ಶ್ರೀ durga parameshwari, ಕಟೀಲು ದುರ್ಗಾ ಪರಮೇಶ್ವರಿಯ ದೇವಸ್ಥಾನಕ್ಕೆ ಒಂದು ಐತಿಹಾಸಿಕ ಒಂದು ಕತೆ ಇದೆ ಅಂತಲೇ ಹೇಳ್ಬೋದು. ಅದರ ಬಗ್ಗೆ ನಾನು ತಿಳ್ಕೊಂಡಷ್ಟು, ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಪಕ್ಕದಲ್ಲಿರೋ ಬೆಲ್ಲೈಕನನ್ನು ಪ್ರೆಸ್ ಮಾಡಿ, ನಾನು ಹಾಕೋ ವಿಡಿಯೋಸ್ ನಿಮಗೆ ಮೊದಲು ನೋಟಿಫಿಕೇಷನ್ ಬರುತ್ತೆ. ಇವಾಗ ನೋಡ್ತಾ ಇದ್ದೀವಿ ಇಲ್ಲಿ ಸೇವಾ ವಿವರ ಅಂತ ಹೇಳಿ ನಾವು ಯಾವುದಾದ್ರೂ ಪೂಜೆನ ಮಾಡಿಸ್ಬೇಕಾಗಿದ್ದರೆ ನೋಡಿ ಇದ್ರ ಮೇಲೆ ನೋಡಿಕೊಂಡು ಇಲ್ಲೇ ಪಕ್ಕದಲ್ಲೇ ಕಚೇರಿ ಇದೆ, ಸೇವಾ ಕಚೇರಿ, ಅಲ್ಲಿಗೆ ಹೋಗಿ ನಾವು ಅಮೌಂಟನ್ನು ಪೇ ಮಾಡಿ ನಾವು ಬರ್ಸ್ಬೋದು ಯಾವುದಾದ್ರೂ ಪೂಜೆ ಮಾಡಿಸೋದಿದ್ರೆ. ಮತ್ತು ಇಲ್ಲಿ ಸಾರಿ ಮತ್ತು ಫೋಟೋ ಏನಾದರೂ ತೊಗೊಳ್ಳೋದಿದ್ರೆ ನಾವು ಇಲ್ಲಿಂದನೇ ತೊಗೊಳ್ಬೋದು ನೋಡಿ ಎಷ್ಟು ಆರಾಮಾಗಿ. ಮತ್ತು ಇಲ್ಲಿ ಒಂದು ಸರಸ್ವತಿ ಸದನ ಅಂತಿದೆ, ಏನಾದರೂ ಫಂಕ್ಷನ್ಸ್ ಅದು ಮಾಡೋದಿದ್ರೆ ದೇವಸ್ಥಾನದ್ದು ಇಲ್ಲೇ ಮಾಡ್ತಾರೆ. ಬನ್ನಿ ಹಾಗಿದ್ರೆ ಹಾಗೆ ನೋಡ್ಕೊಂಡು ಬರೋಣ, ಮತ್ತು ಇದ್ರ ಬಗ್ಗೆ ನಾವು ತಿಳ್ಕೊಂಡು ಬರೋಣ ಬನ್ನಿ. ಹಿಂದೆ ಶುಂಭ ಮತ್ತು ನಿಶುಂಭರೆಂಬ ರಾಕ್ಷಸರನ್ನು ದುರ್ಗೆಯು ಸಂಹರಿಸಿದ ಕಾಲದಲ್ಲಿ ಅವರ ಮಂತ್ರಿಗಳಲ್ಲಿ ಒಬ್ಬನಾದ ಅರುಣಾಸುರನು ಯುದ್ಧ ಭೂಮಿಯಿಂದ ಓಡಿ ಹೋಗಿ ತನ್ನ ಪ್ರಾಣವನ್ನು ಉಳಿಸಿಕೊಂಡಿರ್ತಾನೆ. ಕಾಲಕ್ರಮೇಣ ಅವನು ರಾಕ್ಷಸರ ನಾಯಕನಾಗಿ ಋಷಿಮುನಿಗಳ ತಪಸ್ಸು, ಯಾಗ, ಯಜ್ಞ ಮುಂತಾದವುಗಳಿಗೆ ವಿಘ್ನ ಮಾಡಿ ಇದರಿಂದ ಋಷಿಮುನಿಗಳಿಗೆ ತುಂಬ ಏನಂದರೆ ಅಭಾವ ಉಂಟನ್ನು ಮಾಡ್ತಾನೆ. ಇದರಿಂದ ಕೋಪಿತಗೊಂಡ ದೇವತೆಗಳು ಭೂಮಿಗೆ ಮಳೆ ಸುರಿಯುವುದನ್ನು ನಿಲ್ಲಿಸ್ಬಿಡ್ತಾರೆ. ಇದರಿಂದಾಗಿ ಭೂಮಿಯಲ್ಲಿ ಭೀಕರ ಕ್ಷಾಮ ಉಂಟಾಗುತ್ತದೆ. ಎಲ್ಲೆಡೆಯೂ ನೀರು, ಆಹಾರಗಳ ಅಭಾವ ತಲೆದೋರುತ್ತದೆ. ಜನರ ದಾರುಣ ಸ್ಥಿತಿಯಿಂದ ವಿಚಲಿತರಾದ ಮಹರ್ಷಿಗಳು ಅಂದರೆ ಜಾಬಾಲಿ ಮಹರ್ಷಿಗಳು ದೇವತೆಗಳನ್ನು ತೃಪ್ತಿಗೊಳಿಸಿ ತನ್ಮೂಲಕ ಮಳೆ ಸುರಿಯುವಂತೆ ಮಾಡಲು ಒಂದು ಯಜ್ಞವನ್ನು ಏರ್ಪಡಿಸ್ತಾರೆ. ಅದಕ್ಕಾಗಿ ಅವರು ದೇವಲೋಕಕ್ಕೆ ತೆರಳಿ ಯಜ್ಞಕ್ಕೆ ಸಹಾಯಕವಾಗುವಂತೆ ಕಾಮಧೇನುವನ್ನು ತಮ್ಮೊಡನೆ ಕಳುಹಿಸಿಕೊಂಡು ಹೋಗಲು ದೇವೇಂದ್ರನಲ್ಲಿ ವಿನಂತಿಸ್ತಾರೆ. ಆದರೆ ಕಾಮಧೇನುವು ವರುಣಲೋಕಕ್ಕೆ ಹೋಗಿದ್ರಿಂದ ಅವರ ಬದಲಿಗೆ ಅವರ ಮಗಳಾದ ನಂದಿನಿಯನ್ನು ಉದ್ದೇಶಿಸಿ ಯಜ್ಞಕ್ಕೆ ಕರೀತಾರೆ. ಕರೆದೊಯ್ಯಲು ಏನಂದರೆ ಅನುಮತಿಸ್ತಾರೆ. ಅದಕ್ಕೆ ದೇವೇಂದ್ರನು ಕೂಡ ಕರ್ಕೊಂಡು ಹೋಗೋಕ್ಕೆ ಅನುಮತಿ ಕೊಡ್ತಾನೆ. ಅದಕ್ಕಾಗಿ ಮಹರ್ಷಿಗಳು ನಂದಿನಿಯ ಬಳಿಗೆ ತೆರಳಿ ತಮ್ಮೊಡನೆ ಬರುವಂತೆ ವಿನಂತಿಸಿದಾಗ ಅವಳು ಭೂಲೋಕವನ್ನು ಹಾಗೂ ಭೂಲೋಕದ ಜನರನ್ನು ನಿಂದಿಸಿ ಮಹರ್ಷಿಗಳೊಡನೆ ಬರಲು ನಿರಾಕರಿಸುತ್ತಾಳೆ. ಇದರಿಂದ ಮನನೊಂದ ಮಹರ್ಷಿಗಳು ಭೂಲೋಕದಲ್ಲಿ ನದಿಯಾಗಿ ಹರಿಯುವಂತೆ ನಂದಿನಿಯನ್ನು ಶಪಿಸುತ್ತಾರೆ, ಅಂದರೆ ಶಾಪ ಕೊಡ್ತಾರೆ. ನಂದಿನಿಯು ಕ್ಷಮಿಸುವಂತೆ ಪ್ರಾರ್ಥಿಸಿದಾಗ ಕರುಣಾಪೂರ್ಣರಾದ ಮಹರ್ಷಿಗಳು ಶಾಪ ವಿಮೋಚನೆಗಾಗಿ ಆದಿಶಕ್ತಿಯನ್ನು ಪ್ರಾರ್ಥಿಸಲು ಹೇಳ್ತಾರೆ. ಅದರಂತೆಯೇ ನಂದಿನಿಯು ನಡೆದುಕೊಂಡಾಗ ಪ್ರತ್ಯಕ್ಷಳಾಗಿ ಆದಿಶಕ್ತಿಯು ಋಷಿ ವಾಕ್ಯವನ್ನು ಸುಳ್ಳಾಗಿಸಲು ಸಾಧ್ಯವಿಲ್ಲ, ಅದರಿಂದ ನಂದಿನಿಯು ನದಿಯಾಗಿ ಹರಿಯಲೇಬೇಕೆಂದು ಮುಂದೆ ನಾನು ನಿಮ್ಮ ಮಗಳಾಗಿ ಜನಿಸಿ ಶಾಪದಿಂದ ಮುಕ್ತಿಯನ್ನು ಕೊಡುವುದಾಗಿ ತಾಯಿಯು ಹೇಳ್ತಾಳೆ. ಇದರಿಂದ ಸಮಾಧಾನಗೊಂಡ ನಂದಿನಿಯು ಮಾಘ ಶುದ್ಧ ಪೂರ್ಣಿಮೆಯಂದು ಕನಕಗಿರಿಯಿಂದ ನದಿಯಾಗಿ ಹರಿದು ಇದರಿಂದ ಭೂಮಿಯು ಮತ್ತೆ ಹಸಿರಿನಿಂದ ಕಂಗೊಳಿಸಲಾರಂಭಿಸುತ್ತದೆ. ಅದಕ್ಕೋಸ್ಕರ ಈ ದೇವಿಯು ನಂದಿನಿಯ ನದಿಯ ಮಧ್ಯದಲ್ಲಿ ಇರ್ತಾಳೆ. ನೋಡೋಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇವಾಗ ನಾವು ಒಳಗಡೆ ಬಂದಿದ್ದೀವಿ. ಮತ್ತು ಒಳಗಡೆ ಫೋನ್ ಅಂದರೆ ವಿಡಿಯೋ ಅಲಾವ್ ಇರಲೇ ಇಲ್ಲ. ಅದಕ್ಕೋಸ್ಕರ ನಾನು ಹೊರಗಡೆಯಿಂದ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡೋಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ನೀವು ಕೂಡ ನೋಡ್ಕೊಂಡು ಬನ್ನಿ. ಯಾರೆಲ್ಲ ಕಟೀಲಿಗೆ ಹೋಗಿಲ್ಲ, ನಿಜವಾಗ್ಲೂ ಒಂದು ಸಾರಿ ನೀವು ಹೋಗಿ ಬರಲೇಬೇಕು. ಮತ್ತು ಇಲ್ಲಿ ಗೋಶಾಲೆಯನ್ನು ನಾವು ನೋಡ್ಬೋದು. ಮತ್ತು ಗೋಮಾತೆಗೆ ತುಂಬ ಅಂದರೆ ತುಂಬ ಒತ್ತು ಕೊಡ್ತಾರೆ. ಯಾಕಂತ ಹೇಳಿದರೆ ಈ ನಂದಿನಿಯು ಕಾಮಧೇನುವಿನ ಮಗಳಾಗಿದ್ದರಿಂದ ಇಲ್ಲಿ ನೋಡಿ ಇಲ್ಲಿ ಗೋಶಾಲೆಯನ್ನು ಮಾಡಿ ತುಂಬ ಮಹತ್ವವನ್ನು ಕೊಡ್ತಾರೆ ಅಂತಲೇ ಹೇಳ್ಬೋದು. ಇದು ಮಳೆಗಾಲದಲ್ಲಿ ಇವಾಗ ನಾವು ಬೇಸಿಗೆ ಟೈಮಲ್ಲಿ ಹೋಗಿರೋದ್ರಿಂದ ಅಷ್ಟೊಂದು ನೀರಿರಲಿಲ್ಲ. ನಾವು ಮಳೆಗಾಲದಲ್ಲಿ ಏನಾದರೂ ಹೋದರೆ ತುಂಬ ನೀರಿರುತ್ತಂತೆ, ತುಂಬ ನದಿಯಾಗಿ ಸಿಕ್ಕಾಪಟ್ಟೆ ಹರಿಯುತ್ತೆ. ಮತ್ತು ಈ ಫುಲ್ ದೇವಸ್ಥಾನನೇ ನದಿಯಲ್ಲಿ ನೀರಲ್ಲಿ ತುಂಬ್ಕೊಂಡ್ಬಿಟ್ಟಿರುತ್ತಂತೆ. ಅದಂತೂ ನೋಡೋಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ ಅಂದ್ಕೊತೀನಿ. ನಮಗೆ ನಾವು ಬೇಸಿಗೆ ಟೈಮಲ್ಲಿ ಹೋಗಿರೋದ್ರಿಂದ ಅದು ನಮಗೆ ನೋಡೋಕ್ಕಾಗಲಿಲ್ಲ. ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಬೋರ್ಡ್ ಹಾಕಿದ್ದಾರೆ. ನಿಮಗೇನಾದರೂ ಬೇಕಾದರೆ, ಹೆಲ್ಪ್ ಬೇಕಿದ್ದರೆ ನೀವು ಝೂಮ್ ಮಾಡಿ ಮತ್ತು ಸ್ಕ್ರೀನ್ಶಾಟ್ ತೊಗೊಂಡು ನೀವು ನೋಡ್ಕೊಳ್ಬೋದು. ಇಲ್ಲಿ ಸೇವಾ ಕೌಂಟರ್ ಆಗಿರ್ಬೋದು, ಆಫೀಸರ್ಸ್ ಆಗಿರ್ಬೋದು, ಮತ್ತು ನೋಡಿ ಇಲ್ಲಿ ಭೂದಾನ, ಇದ್ರ ಬಗ್ಗೆ ಎಲ್ಲ ನಿಮಗೆ ಗೋದಾನ ಮತ್ತು ವಿದ್ಯಾದಾನ ಎಲ್ಲದರ ಬಗ್ಗೆ ನಾನು ಇಲ್ಲಿ ಡೀಟೇಲ್ಸನ್ನು ಕೊಟ್ಟಿದ್ದಾರೆ, ನೀವು ನೋಡ್ಬೋದು. ಇಲ್ಲಿ ನೋಡಿ ಕ್ಷೇತ್ರ ಮಹಾತ್ಮೆ ಅಂತ ಹೇಳಿ ಕೊಟ್ಟಿದ್ದಾರೆ. ನಾನು ಇವಾಗ ನಿಮಗೆ ಸ್ಟೋರಿ ಹೇಳಿದ್ನಲ್ವಾ, ಅದನ್ನೇ ಇಲ್ಲಿ ಕೊಟ್ಟಿದ್ದಾರೆ. ನೀವು ಬೇಕಂದರೆ ನೋಡ್ಕೊಳ್ಬೋದು, ನೋಡಿ ಓದ್ಕೊಳ್ಳೂ ಬಹುದು. ತುಂಬ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ನನಗೆ ಗೊತ್ತಿದ್ದಷ್ಟು ನಾನು ನಿಮಗೆ ಈ ಸ್ಟೋರಿಯನ್ನು ಹೇಳಿದ್ದೀನಿ. ಮತ್ತೇನಾದರೂ ತಪ್ಪಿದ್ದಲ್ಲಿ ಕ್ಷಮಿಸಿ. ಓಕೆ ಫ್ರೆಂಡ್ಸ್, ನೋಡಿ ಹೇಗಿದೆ ಕಟೀಲುಗೆ ಯಾರೆಲ್ಲ ಬಂದಿದ್ದೀರಿ, ಯಾರೆಲ್ಲ ನೋಡಿದ್ದೀರಿ ಅಂತ ಹೇಳಿದರೆ ನನಗೆ ಒಂದು ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾನು ಕೂಡ ಫಸ್ಟ್ ಟೈಮ್ ಬಂದಿದ್ದೀನಿ. ನಿಜವಾಗ್ಲೂ ದೇವಿಯನ್ನು ನೋಡೋಕ್ಕೆ ಎರಡು ಕಣ್ಣು ಸಾಲೋದಿಲ್ಲ, ಅಷ್ಟೊಂದು ಚೆನ್ನಾಗಿತ್ತು ದೇವಸ್ಥಾನ. ನನಗಂತೂ ತುಂಬ ಅಂದರೆ ತುಂಬ ಖುಷಿಯಾಯಿತು. ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಮಳೆಗಾಲದಲ್ಲಿ ಎಷ್ಟು ರಭಸವಾಗಿ ಹರಿಯುತ್ತೆ ನದಿ ಅಂತ ಹೇಳಿ. ನೋಡಿ ಇಲ್ಲಿ ಇವಾಗ ತುಂಬ ಕಡಿಮೆ ಇದೆ, ಒಂಥರ ಇಲ್ಲಿ ಬ್ರಿಡ್ಜ್ ಟೈಪ್ ಮಾಡಿದ್ದಾರೆ ನೋಡಿ, ಅದ್ರ ಕೆಳಗಡೆ ನೀರಿದೆ. ತುಂಬ ಚೆನ್ನಾಗಿ ಅನಿಸುತ್ತೆ. ಆ ಕಡೆಯಿಂದ ನೋಡಿದರೆ ನೋಡಿ ನದಿಯ ಮಧ್ಯದಲ್ಲಿ ದೇವಸ್ಥಾನ ಇದೆ, ಮತ್ತು ಆ ಕಡೆಯಿಂದ ಈ ಕಡೆ ಎರಡು ಕವಲ ಒಡೆದಿದ್ದಾವೆ ನದಿ, ಎರಡು ಕಡೆಯಿಂದನೂ ನೀರು ಹರಿಯುತ್ತೆ. ತುಂಬ ಚೆನ್ನಾಗಿ ಅನಿಸುತ್ತೆ. ನಾವು ಹೋದಾಗ ಸಿಕ್ಕಾಪಟ್ಟೆ ಬಿಸಿಲಿತ್ತು, ಅದಕ್ಕೆ ನೋಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ಇದಾಗಿತ್ತು ನನ್ನ ಇವತ್ತಿನ ವಿಡಿಯೋ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸಿಗೆ ಶೇರ್ ಮಾಡಿ. ನೋಡಿ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಚೆನ್ನಾಗಿ ಅನ್ನಿಸ್ತು. ಮತ್ತು ಇನ್ನೂ ನನ್ನ ಚಾನಲಿಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನೆಕ್ಸ್ಟ್ ಒಂದು ಇಂಟ್ರೆಸ್ಟಿಂಗ್ ರೆಸಿಪಿ ಅಥವಾ ವಿಡಿಯೋದೊಂದಿಗೆ ನಿಮಗೆಲ್ಲ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thank you for.